ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಾನು ಪಾಸ್ತಾ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಈ ಪಾಸ್ತಾ ನೋಡ್ತಾ ಇದ್ರೇ ಎಲ್ಲರಿಗೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ ಅಲ್ವಾ? ಸೊ ಬೇಗ ಬೇಗ ಟೈಮ್ ವೇಸ್ಟ್ ಮಾಡದೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಸಖತ್ತಾಗಿರುತ್ತೆ, ಎಂಜಾಯ್ ಮಾಡ್ಕೊಂಡು ನೀವು ಮನೇಲೇ ತಿನ್ಬೋದು.
ಇವಾಗ ನಾವು ಪಾಸ್ತಾ ಮಾಡೋದಕ್ಕೆ ಏನೇನು ಬೇಕು ನೋಡೋಣ ಬನ್ನಿ. ಇವಿಲ್ಲಿ ಡ್ರೈ ಪಾಸ್ತಾ ತೊಗೊಂಡಿದ್ದೀನಿ, ಹಾಗೆ ಗಾರ್ಲಿಕ್ ಸಣ್ಣದಾಗಿ ಪೀಸ್ ಮಾಡ್ಕೊಬೇಕದು, ಹಾಗೆ ಆನಿಯನ್ನು, ವೆಜ್ಜಸ್ಸು, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್, ಕಾರ್ನ್ ಮತ್ತು ಚಿಲ್ಲಿ ಫ್ಲೆಕ್ಸು. ಚಿಲ್ಲಿ ಫ್ಲೆಕ್ಸ್ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹಾಲು ಬೇಕು, ಹಾಗೆ ಬಟರ್ ಮತ್ತು ಚೀಸು. ಚೀಸು ಸ್ಲೈಸಸ್ನು ಯೂಸ್ ಮಾಡ್ಕೊಬೋದು ಮತ್ತು ಈ ಥರ ಕ್ಯೂಬ್ಸ್ನು ಯೂಸ್ ಮಾಡ್ಕೊಬೋದು. ಹಾಗೆ ಆರಿಗ್ಯಾನೋಸ್ ತೊಗೊಂಡಿದ್ದೀನಿ. ಸೊ ಇದು ಬಂದು ಚೀಸಿ ಕ್ರೀಮಿ ಮಿಕ್ಸ್ದು. ಇದರಲ್ಲಿ ಚಿಲ್ಲಿ ಫ್ಲೆಕ್ಸ್ ಎಲ್ಲ ಇರುತ್ತೆ. ಇದ್ರ ಬದಲು ನಾವು ಮೈದಾನು ಯೂಸ್ ಮಾಡ್ಕೊಬೋದು. ನಾನಿವತ್ತು ಇದನ್ನು ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಕೆಚಪ್ ಮತ್ತು ಮಯೋನೀಸು ಸೈಡ್ಸ್ಗೆ ಬೇಕಾಗುತ್ತೆ ಅಂತ. ಸೊ ಬನ್ನಿ ಇವಾಗ ನೋಡೋಣ ಹೇಗೆ ಮಾಡೋದು ಅಂತ. ಡ್ರೈ ಪಾಸ್ತಾನ ಅಳತೆ ಮಾಡಿ ತೊಗೋಬೇಕು. ನಾನಿಲ್ಲಿ 1.5 ಕಪ್ಪಷ್ಟು ಪಾಸ್ತಾ ತೊಗೋತಾ ಇದ್ದೀನಿ. ಇದಕ್ಕೆ ಇದೇ ಅಳತೆಯಲ್ಲಿ 3 ಕಪ್ಸ್ ಆಫ್ ವಾಟರ್ ಹಾಕೊಳ್ಳೋಣ.
ಶುರು ಮಾಡೋದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡಿ.
ಈಗ ಪಾಸ್ತಾ ಬೇಯೋಕ್ಕಿಟ್ಟಿದ್ದೀವಿ. ಇದಕ್ಕೆ ಸ್ವಲ್ಪ ಪಿಂಚ್ ಆಫ್ ಸಾಲ್ಟ್ಸ್ ಹಾಕೊಂಡಿದ್ದೀವಿ.
ಪಾಸ್ತಾ ಬೇಯೋಷ್ಟೊತ್ತಿಗೆ ನಾವು ವೆಜಿಟೇಬಲ್ನ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಬಟರ್ ಹಾಗೆ ಆಯಿಲ್ ಮಿಕ್ಸ್ ಮಾಡಿದ್ದೀನಿ. ಸೊ ಇದು ಸ್ವಲ್ಪ ಮೆಲ್ಟ್ ಆಗ್ತಿದ್ದಂಗೆ ನಾವು ವೆಜ್ಜಸ್ನೆಲ್ಲ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ವೆಜ್ಜಸ್ ಅಂದರೆ ನಾನು ಬರೀ ಕ್ಯಾಪ್ಸಿಕಮ್, ಕ್ಯಾರೆಟ್, ಆನಿಯನ್, ಕಾರ್ನ್ ಮಾತ್ರನೇ ಆ್ಯಡ್ ಮಾಡಿದ್ದೀನಿ. ನಿಮಗೆ ಯಾವ್ದ್ಯಾವ್ದು ವೆಜ್ಜಸ್ ಇಷ್ಟನೋ ಅದನ್ನೆಲ್ಲ ಹಾಕ್ಕೊಬೋದು. ಬಟ್ ಇದು ಚೆನ್ನಾಗಿ ಫ್ರೈ ಆಗಬೇಕು. ಬಟರಲ್ಲೇ ಫ್ರೈ ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ನಾನು ಬಟರಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೆ ಆಯಿಲ್ ಕೂಡ ಮಿಕ್ಸ್ ಮಾಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ನಾವು ಸಪ್ರೇಟಾಗಿ ಸೈಡಲ್ಲಿ ಎತ್ತಿಟ್ಕೊಬಿಡಬೇಕು. ಸೊ ಇವಾಗ ನಾವು ವೈಟ್ ಸಾಸ್ನ ಮನೇಲೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ನಾವು ಬಟರ್ನ ಹಾಕಬೇಕು. ನಾನು ಇಲ್ಲಿ 2 ಬಟರ್ ಕ್ಯೂಬ್ಸ್ ತೊಗೊಂಡಿದ್ದೀನಿ. ಬಟರ್ ಮೆಲ್ಟ್ ಆಗ್ತಾ ಇದ್ದಾಗೆ ಈ ಚೀಸಿ ಕ್ರೀಮಿ ಮಿಕ್ಸ್ ಇದೆಯಲ್ಲ ಅದನ್ನು ಪ್ಯಾಕೆಟ್ ಫುಲ್ ಹಾಕ್ಬಿಡ್ಬೇಕು. ನಾನು ಫಸ್ಟು ಸ್ವಲ್ಪ ಸ್ವಲ್ಪ ಹಾಕೋಣ ಅಂದ್ಕೊಂಡಿದ್ದೆ, ಬಟ್ ಪ್ಯಾಕೆಟ್ ಫುಲ್ ಹಾಕಿ ನೀವು. ಚಿಕ್ಕ ಪ್ಯಾಕೆಟು, ದೊಡ್ಡ ಪ್ಯಾಕೆಟ್ ಏನಿಲ್ಲ, because ನಾನು ಕ್ವಾಂಟಿಟಿ ಇಬ್ರಿಗೆ ಮಾಡ್ಕೊಂಡಿದ್ದೀವಿ. ಸೊ ಅದು ಫುಲ್ ಡ್ರೈ ರೋಸ್ಟ್ ಥರ ಮಾಡ್ಕೋಬೇಕು, ಡ್ರೈ ಆಗೋ ಥರ ಫ್ರೈ ಮಾಡ್ಕೊಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ನಾವು ಮಿಲ್ಕ್ ಹಾಕಿ ಅದನ್ನು ಸರ್ಕ್ಯುಲರ್ ಮೋಷನಲ್ಲಿ ತಿರುಗ್ತಾ ಹೋಗಬೇಕು. ಈ ಕ್ರೀಮಿ ಮಿಕ್ಸ್ ಪೌಡರ್ನ ಯಾಕೆ ತೊಗೊಂಡಿದ್ದೀನಿ ಅಂತ ಅಂದರೆ ಇದರಲ್ಲಿ ಚಿಲ್ಲಿ ಫ್ಲೆಕ್ಸು, ಕ್ರೀಮಿ ಪೌಡರು ಹಾಗೆ ಆರಿಗ್ಯಾನೋ ಆ್ಯಡ್ ಆಗಿದೆ. ಸಖತ್ತಾಗಿರುತ್ತೆ ಟೇಸ್ಟು ಇದರಲ್ಲಿ ಹಾಕೊಂಡ್ರೆ. ಬರೀ ಮೈದಾ ಹಾಕಿನೂ ನಾವು ಸೇಮ್ ಪ್ರೋಸೆಸ್ಸೇ ಮಾಡ್ಕೊಬೋದು, ಬಟ್ ನನ್ನ ಟೇಸ್ಟ್ ಸ್ವಲ್ಪ ಚೆನ್ನಾಗಿರಲಿ ಅಂತ ಇದನ್ನು ಹಾಕಿದ್ದೀನಿ. ಸೊ ಇದನ್ನು ಹೀಗೆ ಸರ್ಕ್ಯುಲರ್ ಮೋಷನಲ್ಲಿ ಗಟ್ಟಿಯಾಗೋ ಥರ ತಿರುಗಿಸಿ ಆಮೇಲೆ ಸ್ವಲ್ಪ ಸ್ವಲ್ಪನೇ ಮಿಲ್ಕ್ನ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ half litre milk full use ಮಾಡಿದ್ದೀನಿ, because ನಂಗೆ ಕ್ರೀಮಿ ಟೆಕ್ಸ್ಚರ್ ಬೇಕಿತ್ತು. ಸೊ ಅದಕ್ಕೆ ನೀವು ನೋಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಸೊ ಹಾಲು ಈಗ ಉಕ್ಕು ಬಂದಮೇಲೆ ಫ್ಲೇಮ್ ಕಮ್ಮಿ ಮಾಡಬೇಕು. ಅದಕ್ಕೆ ನಾವು ಚೀಸ್ನ ಆ್ಯಡ್ ಮಾಡ್ಕೋಬೇಕು. ಚೀಸಸಲ್ಲಿ ಸ್ಲೈಸ್ ಕೂಡ ಆ್ಯಡ್ ಮಾಡ್ಬೋದು, ಅದಾದರೆ ತುರಿಯೋಕ್ಕೇನಾಗಲ್ಲ. ಇದು ನಾನು ಕ್ಯೂಬ್ ಯೂಸ್ ಮಾಡಿದ್ದೀನಿ, ಅದಕ್ಕೆ ನಾನು ಕ್ಯೂಬ್ ಆದರೆ ಮೆಲ್ಟ್ ಆಗಲ್ಲ ಬೇಗ ಅಂತ ತುರಿದಾಕಿದ್ದೀನಿ. ಸೊ ನೆಕ್ಸ್ಟು ಆರಿಗ್ಯಾನೋನ ನಾನು ಹಾಕ್ತಾಯಿದ್ದೀನಿ, ಹಾಗೆ ಚಿಲ್ಲಿ ಫ್ಲೆಕ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಯೋದಕ್ಕೂ ನಾನು ಸಾಲ್ಟ್ ಆ್ಯಡ್ ಮಾಡಿದ್ದೆ, ಮತ್ತು ತರಕಾರಿ ಫ್ರೈ ಮಾಡೋದಕ್ಕೂ ನಾನು ಸಾಲ್ಟ್ ಆ್ಯಡ್ ಮಾಡಿದ್ದೆ. ಸೊ ಇವಾಗ ವೈಟ್ ಸಾಸ್ ರೆಡಿ ಆಯಿತು. ಈ ವೈಟ್ ಸಾಸ್ಗೆ ನಾವು ಬೇಯಿಸಿರೋ ಪಾಸ್ತಾ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಓಹೋ, ಇದಕ್ಕೆ ಫಸ್ಟೇ ನಾನು ವೆಜ್ಜೀಸ್ನ ಆ್ಯಡ್ ಮಾಡ್ಕೊಬೇಕಿತ್ತು, ಫ್ರೈ ಆಗಿರೋ ವೆಜ್ಜೀಸ್ನ, ಬಟ್ ನಾನು ಮರ್ತೋಗ್ಬಿಟ್ಟಿದ್ದೆ. ನೀವು ಮಾಡುವಾಗ ನಂತರ ಮರ್ತೋಗ್ಬೇಡಿ. ಫಸ್ಟೇ ವೈಟ್ ಸಾಸ್ಗೆ ವೆಜ್ಜೀಸ್ನ ಆ್ಯಡ್ ಮಾಡಿಕೊಂಡು ಆಮೇಲೆ ಬೇಯಿಸಿರೋ ಪಾಸ್ತಾನ ಹಾಕ್ಕೊಳ್ಳಿ. ಸೊ ಇವಾಗ ವೈಟ್ ಸಾಸ್ ಪಾಸ್ತಾ ರೆಡಿ ಆಯಿತು. ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನಿಸ್ತಾ ಇದೆ. ನಿಜವಾಗ್ಲೂ ವೆಯ್ಟ್ ಮಾಡೋಕ್ಕಾಗ್ತಾ ಇಲ್ಲ. ನೀವು ನೋಡಿದ್ರಲ್ಲ ಹೇಗಿತ್ತು ಈ ವಿಡಿಯೋ ಅಂತ. So thank you so much for watching my video. Bye bye.